ಯಾವುದಾದ್ರೂ ದೇಶದಲ್ಲಿ ಒಂದು ಜಾತಿಗೆ ಇನ್ನೊಬ್ಬರ ಜಾತಿ ಮಾಂಗಲ್ಯ ತೆಗೆದು ಕೊಡ್ತಾರೆ ಅನ್ನಕ್ಕಂಥದ್ದು ನೀವು ಊಹಿಸೋದಕ್ಕೆಲ್ಲಾದ್ರೂ ಸಾಧ್ಯವ? 100ಕ್ಕೆ 100ರಷ್ಟು ಮತದಾನ ಈ ರಾಜ್ಯದಲ್ಲಿ 26 ಮತ್ತು 7ನೇ ತಾರೀಕಿಗೆ ಮನೆಯಿಂದ ಹೊರಗೆ ಬಂದು ಮತದಾನ ಮಾಡಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತೀನಿ. ಇನ್ನು ನನ್ನ ಜೊತೆಲಿದ್ದಂಥ ಎಲ್ಲ ಜನತಾದಳದ ನಾಯಕರು, ಕಾರ್ಯಕರ್ತರು, ಅವ್ರಿಗಾಗಲೇ ಸಂದೇಶ ಕೊಟ್ಟಿದ್ದೀವಿ. ಅವರು ಕಾಂಗ್ರೆಸ್ ಪರ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇನ್ನೊಂದು ಸಲ ಕೊನೆಯದಾಗಿ ಹೇಳ್ತೇನೆ, ಈ ಎಲ್ಲ BJP ಕಾಂಗ್ರೆಸ್ಸಿಗೆ ನಿಮ್ಮಿಬ್ಬರ ಮಧ್ಯದಲ್ಲಿ ನಮ್ಮನ್ನು ಸ್ಯಾಂಡ್ವಿಚ್ ಮಾಡೋಕೆ ಹೋಗ್ಬೇಡ್ರಿ. ಅಲ್ಲ, ಗ್ಯಾರಂಟಿ ಗಿರಂಟಿ ಅವೆಲ್ಲ ಅವೆಲ್ಲ ನಡೆಯಲ್ಲ ನಡೆಯಲ್ಲ, ಜನ ತಗೊಂಡು ಈಗ ಕೊಟ್ಟರು ಮತ್ತು ಮುಂದೇನು ಅಂತೇಳಿ ಅಂತ ಅಡ್ವೊಕೇಟಿಗೆ ಫೀಸ್ ಕೊಟ್ಟಂಗೆ ಈ ವೋಟರ್ ಲಿಸ್ಟಿಗೆ ಈ ಪ್ರತಿ ಇರಂಗಿ ಕೊಡಲೇಬೇಕು. ಯಾರು ಕೆನಾಗ ಅನೇಕ ಜನ MLAs ಕಾಂಗ್ರೆಸ್ಸಿಗೆ ಮಾಡ್ತಾ ಇದ್ದಾರೆ. They are working for Congress. ಈ ರಿಸಲ್ಟ್ ಬರುತ್ತಲ್ಲ, ನಿಮಗೆ ಗೊತ್ತಾಗತ್ತೆ ನೋಡಿ. ಇತ್ತೀಚಿನ ಪ್ರಧಾನಮಂತ್ರಿಗಳ ಭಾಷಣಗಳು, ಭಾರತ ದೇಶದ ಯಾವುದೇ ಪ್ರಧಾನಮಂತ್ರಿ ಇಂಥ ವಿಚಾರಗಳನ್ನು ಮಾತಾಡಿದ್ದು 50 ವರ್ಷದ ನನ್ನ ಅನುಭವ ನನಗೆ ಇಲ್ಲ. ಇನ್ನೊಂದು ದೊಡ್ಡ ದುರ್ದೈವ ಅಂದರೆ ಮನಮೋಹನ್ ಸಿಂಗ್ ಹೇಳಿದ್ದಾರೆ ಅನ್ನಕ್ಕಂಥ ಮಾತನ್ನು ನರೇಂದ್ರ ಮೋದಿ ಅವರು ಹೇಳಿದರು. ಅದರ ಬಗ್ಗೆ ಕಾಂಗ್ರೆಸ್ ಪಕ್ಷ ಯಾವುದೇ ವಿಧವಾದಂಥ ಕ್ರಮ ಕೈಗೊಂಡಿಲ್ಲ. ಎಲೆಕ್ಷನ್ ಕಮಿಷನ್ನು, ಸುಪ್ರೀಂ ಕೋರ್ಟು ಇಮಿಡಿಯೇಟಾಗಿ ಕೇಸ್ ಫೈಲ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಪ್ರಧಾನಮಂತ್ರಿಗಳಿಗೆ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೀನಿ, ದಯವಿಟ್ಟು ನಿಮ್ಮ ಮನಸ್ಸಿಗೆ ಗೊತ್ತಿದೆ ನೀವು ಹೇಳ್ತಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ. ಮತ್ತು ಇತರ ಪಕ್ಷಗಳಿಗೂ ನಾನು ಹೇಳ್ತಕ್ಕಂಥದ್ದು, ದಯವಿಟ್ಟು ಅಲ್ಪಸಂಖ್ಯಾತರು ಮುಸಲ್ಮಾನರು ನಮ್ಮ ಹೆಸರು ಉಪಯೋಗಿಸ್ಕೊಳ್ಳೇಬೇಡ್ರಿ. BJPಯವ್ರಿಗೂ ಕೈ ಮುಗಿದು ಹೇಳ್ತೇನೆ, ಕಾಂಗ್ರೆಸ್ನವ್ರಿಗೂ ಕೈ ಮುಗಿದು ಹೇಳ್ತೇನೆ, ನಮ್ಮ ಪಾಡಿ ನಮಗೆ ಬಿಟ್ಟು ಬಿಡಿ. ಓಲೈಸೋದು ಓಲೈಸೋದು ಏನು ಓಲೈಸಿದ್ದಾರೆ? 72 ವರ್ಷ ಆಗೋಯ್ತು. ಸಾಚಾರ್ ಕಮಿಷನ್ ರಿಪೋರ್ಟ್ ಹೇಳುತ್ತೆ ದಲಿತರಿಗಿಂತಲೂ ಕೆಟ್ಟ ಪರಿಸ್ಥಿತಿ ಇದೆ ಅಲ್ಪಸಂಖ್ಯಾತರದ್ದು ಅಂತ. ಆದರೂ ನಾವು ಅದಕ್ಕೆ ಚಳವಳಿ ಮಾಡಲಿಲ್ಲ. ನಾವು ಸುಮ್ಮನೆ ಶಾಂತಿಯಿಂದ ನೆಮ್ಮದಿಯಿಂದ ಈ ದೇಶದಲ್ಲಿ ಶಾಂತಿ ನೆಲೆನಿರಲಿ ಅಂಥೇಳಿ ಎಂತೆಂಥ ಕಾನೂನುಗಳು ಬಂದರೂ ಕೂಡ ನಾವು ತಲೆಬಾಗಿ ಹೋಗ್ತಾ ಇದ್ದೀವಿ. ಇದು ಬಹುತೇಕವಾಗಿ ಮೋದಿಯವರು ಈಗಲಾದರೂ ಅರ್ಥ ಮಾಡಿಕೊಂಡು ಇದಕ್ಕೊಂದು ಕ್ಲಾರಿಫಿಕೇಷನ್ ಅವ್ರು ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನೀವೇ ಹೇಳಿದ್ರಿ, ಎಲ್ಲಿದೆ ಸಬ್ಕಾ ವಿಕಾಸು? ಯಾವುದಾದ್ರೂ ದೇಶದಲ್ಲಿ ಒಂದು ಜಾತಿಗೆ ಇನ್ನೊಬ್ಬರ ಜಾತಿ ಮಾಂಗಲ್ಯ ತೆಗೆದು ಕೊಡ್ತಾರೆ ಅನ್ನಕ್ಕಂಥದ್ದು ನೀವು ಊಹಿಸೋದಕ್ಕೆಲ್ಲಾದ್ರೂ ಸಾಧ್ಯವ? ಇದೇ ನಮ್ಮ ಮನಸ್ಸಿನ ನೋವಾಗಿದ್ದು. ಅದೇನೇ ಇರಲಿ, ಚುನಾವಣೆ ಶಾಂತಿಯುತವಾಗಿ ನಡೆಯುತ್ತೆ. ಮೋದಿಯವರಿಗೆ ಒಂದು ಹತಾಶೆ ಇದೆ, ಅವರೇ ಬರ್ತಾರೆ, ಆದರೆ ಇಷ್ಟು ಮೆಜಾರಿಟಿ ಅವ್ರಿಗೆ ಬರಲಿಕ್ಕಿಲ್ಲ, ಬೇರೆ ಪಕ್ಷದ ಬೆಂಬಲ ಪಡಿಬೇಕಾಗತ್ತೆ ಅವರು. ಅದೇನೇ ಇರಲಿ, ಇವತ್ತು ಅನ್ಎಂಪ್ಲಾಯ್ಮೆಂಟು, ಎಕನಾಮಿಕ್ಕು ಅಧೋಗತಿ ಹೋಗಿದೆ. 100ಕ್ಕೆ 100ರಷ್ಟು ಮತದಾನ ಈ ರಾಜ್ಯದಲ್ಲಿ 26 ಮತ್ತು 7ನೇ ತಾರೀಕಿಗೆ ಮನೆಯಿಂದ ಹೊರಗೆ ಬಂದು ಮತದಾನ ಮಾಡಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತೀನಿ. ಇನ್ನು ನನ್ನ ಜೊತೆಲಿದ್ದಂಥ ಎಲ್ಲ ಜನತಾದಳದ ನಾಯಕರು, ಕಾರ್ಯಕರ್ತರು, ಅವ್ರಿಗಾಗಲೇ ಸಂದೇಶ ಕೊಟ್ಟಿದ್ದೇವೆ. ಅವರು ಕಾಂಗ್ರೆಸ್ ಪರ ಎಲ್ಲ ಕಡೆ ಕೆಲಸ ಮಾಡ್ತಾಯಿದ್ದಾರೆ. ನಾನು ಏನು ಜನತಾದಳದ ಬಗ್ಗೆ ಹೇಳಿದ್ನೋ ಕೊನೆಗೆ ಅದೇ ಆಯಿತು. ದೇವೇಗೌಡರ ವ್ಯಕ್ತಿತ್ವವನ್ನು ತಗೊಂಡೋಗಿ ಅಮಿತ್ ಶಾ ಮನೆಗೆ ಮಾರಿದ್ರು. 3 ಸೀಟು ಇಲ್ದೇನೆ 4 ಸೀಟ್ ನಾವು ಗೆಲ್ತಿದ್ವಿ. ಈ 3 ಸೀಟ್ನಲ್ಲಿ ಎಷ್ಟು ಸೀಟ್ ಗೆಲ್ತಾರೆ ಅಂತ ಎಲೆಕ್ಷನ್ ಬಂದಮೇಲೆ ನಿಮಗೆ ಗೊತ್ತಾಗತ್ತೆ. ದುರ್ದೈವ ಇಂಥ ಪರಿಸ್ಥಿತಿ ಭಾರತದ ಒಬ್ಬ ಕರ್ನಾಟಕದ ಮಾಜಿ ಪ್ರಧಾನಮಂತ್ರಿ ಬರಬಾರ್ದಾಗಿತ್ತು. ಈ ಚುನಾವಣೆ ಮುಗಿದ ಮೇಲೆ ಮತ್ತೆ ಪುನಃ ರಾಜ್ಯದಲ್ಲಿ ರಾಜಕೀಯದ ರೀಅಮಾಲಿಗೇಷನ್ ಆಗತ್ತೆ, ಆಗಲೇಬೇಕದು. ಒಂದು ಮೂರನೇ ಶಕ್ತಿ ಕರ್ನಾಟಕಕ್ಕೆ ಅವಶ್ಯಕತೆವಾಗಿದೆ. ಕುಮಾರಸ್ವಾಮಿ ಅವರು ಅದನ್ನು ಮುಳುಗಿಸೋದ್ರು, ಆದರೆ ನಮ್ಮಂಥವ್ರು ಅದಕ್ಕೆ ಮತ್ತೆ ಪುನಃ ಜೀವ ಕೊಡ್ತೀವಿ. BJPಯವರೇ ನೀವೇ ಹೇಳ್ತೀರಿ ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೋ ಅವ್ರಿಗೆ ಮಾಡಬೇಕು ಅಂತ. ಸೊ ಆರ್ಥಿಕವಾಗಿ ಹಿಂದುಳಿದಿರ್ಬೇಕಾದ್ರೆ ಆ ಸಮೀಕ್ಷೆ ಆಗಲೇಬೇಕಲ್ಲ. BJP ಸಮೀಕ್ಷೆ ಮಾಡಲಿಲ್ವಾ? ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದು ಇದು ಆರ್ಥಿಕ ಸಮೀಕ್ಷೆ ಆಗಬೇಕು. ಎಸ್, ಆ ಆರ್ಥಿಕ ಸಮಸ್ಯೆ ಮೊನ್ನೆ ಕರ್ನಾಟಕದಲ್ಲೂ ಕೂಡ ಸಮೀಕ್ಷೆ ನಡೀತು. ಇದುವರೆಗೆ ಅದನ್ನು ಹೊರಗೆ ಬಿಟ್ಟಿಲ್ಲ ಅವರು, ಆರ್ಥಿಕವಾಗಿ ಹೇಗಿದ್ದಾರೆ ಅಂತೇಳಿ ಅಂತ. ಅರೆ, ಒಬ್ಬ ದೇಶದ ಪ್ರಧಾನಮಂತ್ರಿಯಾಗಿ BJPಯಲ್ಲಿ ಗೋವಿಂದಾಚಾರ್ಯರಿದ್ರು, ಹಿಂದೆ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾರೆ, ಅವ್ರೇನು ಹೇಳ್ತಾರೆ? Let us ask. Even ಬ್ರಾಹ್ಮಣರು ಆರ್ಥಿಕವಾಗಿ ಹಿಂದುಳಿದ್ರೆ ಅವ್ರಿಗೂ ರಿಸರ್ವೇಷನ್ ಕೊಡಬೇಕು ಅಂತ ಪ್ರತಿಪಾದನೆ ಮಾಡಿದವ್ರು ನಾವು. ಹ್ಯಾಕ್ ಮತ್ತು ಬ್ರಾಹ್ಮಣರಿಗೆ ಸಿಗತ್ತೆ ಆವಾಗ? Because ಆರ್ಥಿಕವಾಗಿ ಲಿಂಗಾಯತರು ಕೂಡ ಬಡವರಿದ್ರೆ, ಜಂಗಮರು ಕೂಡ ಬಡವರಿದ್ರೆ, ಆರ್ಥಿಕವಾಗಿ ಬಡವರಿರ್ತಕ್ಕಂಥ ಮೇಲ್ವರ್ಗದವ್ರಿಗೆ 10% ಕೊಡಬೇಕು ಅಂತ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದೆಯಲ್ಲ ಈಗ, ಅದ್ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದೀರಿ? ವಿಪರ್ಯಾಸ. ನಾನು ಇನ್ನೊಂದ್ಸಲ ಕೊನೆಯದಾಗಿ ಹೇಳ್ತೇನೆ, ಈ ಎಲ್ಲ BJP ಕಾಂಗ್ರೆಸ್ಸಿಗೆ ನಿಮ್ಮಿಬ್ಬರ ಮಧ್ಯದಲ್ಲಿ ನಮ್ಮನ್ನು ಸ್ಯಾಂಡ್ವಿಚ್ ಮಾಡೋಕೆ ಹೋಗ್ಬೇಡ್ರಿ. ನಾನು ಲವ್ ಮಾಡ್ತೀನಿ, ನೀನು ಲವ್ ಮಾಡ್ತೀನಿ ಅಂತ ಕೊನೆ ನಮ್ಗೆ ಅದು ಇಲ್ಲ ಇದು ಇಲ್ಲ, ಬಸ್ ಸ್ಟ್ಯಾಂಡ್ದಾಗ ತಂದು ನಿಲ್ಲಿಸ್ಬಿಟ್ರಿ.
ಯಾವ ಪಾರ್ಟಿಗೆ ಬೆಂಬಲ ಕೊಡಬೇಕು ಅಂತ ಹೇಳ್ತೀವಿ?
ಇಂಡಿಯಾ ಇಂಡಿಯಾ
ನೀವು ಕಾಂಗ್ರೆಸ್ ಅದ್ರ ಭಾಗ.
ಹೌದು ಹೌದು, ಇಂಡಿಯಾಕ್ಕೆ ಯಾರ್ಯಾದಾರ ಅವರು? ಕೇರಳದಲ್ಲಿ ಕಮ್ಯುನಿಸ್ಟಿಗೆ ಮಾಡ್ತಾ ಇದ್ದಾರೆ.
ಯಾವುದಾದ್ರೂ ಅಭ್ಯರ್ಥಿಯ ಪರ ಹೋಗಿ ಕ್ಯಾಂಪೇನ್ ಮಾಡ್ತೀರಾ ಸರ್? ತುಳಿದಿರೋ
ಜನರಲ್ಲ, ಎಸ್, ಎಲ್ರಿಗೂ ಕೊಡಬೇಕು ಅಂತ ಕೇಳಿದ್ರು, ಅವ್ರು ಇವರು ಅಂತಲ್ಲ.
ಇವರಿಗೆ ಈಗ ನೀವೇನು ಬಹಿರಂಗ
ಈಗ ಗುಲ್ಬರ್ಗ, ಅದಾದಮೇಲೆ ಬಿಜಾಪುರ, ಬಾಗಲಕೋಟೆ, ಬೀದರು ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಎಲೆಕ್ಷನ್ನು, ಮಾಡಿಲ್ಲ ಇವರು. ಅನುಭವ ಸಾಲದು. ಈ ಸಲ ಚುನಾವಣೆ ಚುನಾವಣೆ ಅಂತಲೇ ಅನಿಸ್ಲಿಲ್ಲ. 80 ವರ್ಷದ ಮುದುಕ ಹೆಂಡತಿ ಸತ್ ಮೇಲೆ ಮದುವೆ ಆದಂಗೆ ಆಗಿದೆ. ಈಗ ಸಂಭ್ರಮನೂ ಇಲ್ಲ, ಬೀಗರ ಊಟನೂ ಇಲ್ಲ, ಔತಣ ಊಟನೂ ಇಲ್ಲ. ಒಂದು ಮುಸ್ಲಿಂ ಏರಿಯಾದಲ್ಲಿ ಇವ್ರು ಓಟ್ ಕೇಳಕ್ಕೆ ಹೋಗ್ಲಿಲ್ಲ. ಇವ್ರಿಗೆ ಬರ್ಲಾರ್ದಾರ ಓಟ್ ಏನು ಪ್ರಯತ್ನ ಪಟ್ಟರು ಬರೋದೇ ಇಲ್ಲ. ನೀವು ಬರ್ದಿಟ್ಕೊಳ್ಳಿ. ಹೋದ ಸಲ ಅಸೆಂಬ್ಲಿ ಎಲೆಕ್ಷನಲ್ಲೂ ಇವರಿಗೆ ಅನುಭವ ಆಗಿದೆ. ಒಂದೇ ಒಂದು ಒಕ್ಕಲಿಗರು ಮಾತ್ರ ಹೋದ ಸಲ ಅಸೆಂಬ್ಲಿ ಎಲೆಕ್ಷನಲ್ಲಿ ಕಾಂಗ್ರೆಸ್ಸಿಗೆ ಕೈ ಹಿಡಿದ್ರು.
ಈ ಸರಿ ರಿಪೀಟ್ ಆಗ್ಬೋದು ಸರ್ ಅದು?
ಹಾಗಾದ್ರೆ ಅನಿಸೋ ಚಾನ್ಸಸ್ are there.
5 guarantee scheme ಮಾಡದೆ
ಮಾ ಅಲ್ಲ, ಗ್ಯಾರಂಟಿ ಗಿರಂಟಿ ಅವೆಲ್ಲ ಅವೆಲ್ಲ ನಡೆಯಲ್ಲ ನಡೆಯಲ್ಲ.
5 ಗ್ಯಾರಂಟಿ ಸ್ಕೀಮ್ ಬಗ್ಗೆ.
ಜನ ತಗೊಂಡು ಈಗ ಕೊಟ್ಟರು ಮತ್ತು ಮುಂದೇನು ಅಂತೇಳಿ ಅಂತ ಅಡ್ವೊಕೇಟಿಗೆ ಫೀಸ್ ಕೊಟ್ಟಂಗೆ ಈ ವೋಟರ್ ಲಿಸ್ಟಿಗೆ ಈ ಪ್ರತಿ ಇರಂಗಿ ಕೊಡಲೇಬೇಕು. ಸರ್ಕಾರ ಇಟ್ಕೊಂಡು ಈ ಜನ ಮಂತ್ರಿ ಇಟ್ಕೊಂಡು ಕನಿಷ್ಠ 20 ಸೀಟ್ ಕ್ರಾಸ್ ಮಾಡ್ಬೇಕಾಯ್ತು ಇವರು. ಆಗಲ್ಲ. ಈ BJPಯವರು 3 JDSಗೆ ಕೊಟ್ಟಿರ್ತಕ್ಕಂಥದ್ದು ಅದು ಕಾಂಗ್ರೆಸ್ಸಿಗೆ ಲಾಭ ಆಗ್ಬೋದು ಅನ್ಸುತ್ತೆ. ಯಾಕಂದ್ರೆ ಅಲ್ಲೂ ಯಾರು BJPಯವ್ರು ಮಾಡ್ತಾಯಿಲ್ಲ, ಹಾಸನದಲ್ಲಿ ಮಾಡ್ತಾಯಿಲ್ಲ, ಮಂಡ್ಯದಾಗ ಮಾಡ್ತಾಯಿಲ್ಲ, ಕೋಲಾರದಾಗಂತೂ BJP ಇಲ್ಲವೇ ಇಲ್ಲ. ಟ್ರ್ಯಾಂಗಲ್ ಕಂಟೆಸ್ಟ್ ಆಗಿದ್ದರೆ 4 ಸೀಟು JDS ಗೆಲ್ತಿತ್ತು. ತುಮಕೂರು, ಮಂಡ್ಯ, ಹಾಸನ, ಕೋಲಾರ. ವೋಟ್ಸ್ ರಾಯಚೂರು ಬರ್ತಿತ್ತು. ಮೆಜಾರಿಟಿ ವೋಟ್ ನಮಗೆ ಬಂದಿದ್ದಾವೆ. ರಾಯಚೂರು ತಗೋಬೋದಾಗಿತ್ತು ಇವರು.
ಸರ್, ನೀವು ಹೇಳ್ದೆಲ್ಲ JDS leaders ಎಲ್ಲ ಕಾಂಟ್ಯಾಕ್ಟ್ ಮಾಡಿದೆ ಅಂತ. MLAs ಏನು ನಿಮ್ಮ ಜೊತೆ ಇದೆ JDS MLA?
ಯಾರು ಕೆನಾಗ ಅನೇಕ ಜನ MLAs ಕಾಂಗ್ರೆಸ್ಸಿಗೆ ಮಾಡ್ತಾಯಿದ್ದಾರೆ. They are working for Congress. ಈ ರಿಸಲ್ಟ್ ಬರುತ್ತಲ್ಲ, ನಿಮಗೆ ಗೊತ್ತಾಗತ್ತೆ ನೋಡಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.